ನಮಸ್ಕಾರ ಭಕ್ತ ಮಹಾಶಯರೆಲ್ಲರಿಗೂ. ಶ್ರೀ ಸತ್ಯಶಾಂತ ಶನೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ರಾಘವೇಂದ್ರ ಗುರುಜಿ ಮಾತಾಡ್ತಾ ಇದ್ದೀನಿ. ಇಂದಿನ ದಿವಸ ಈ ತಿಂಗಳಲ್ಲಿ ಬದಲಾವಣೆ ಆಗ್ತಾ ಇರ್ತಕ್ಕಂಥ ಗುರುಗ್ರಹದ ವಿಚಾರಣೆಯನ್ನು ನಾವು ಪಡೆದುಕೊಳ್ಳೋಣ. ಇಂದಿನ 18ನೇ ತಾರೀಕು 10ನೇ ತಿಂಗಳು 2025 ಶನಿವಾರ ತ್ರಯೋದಶಿ ತಿಥಿ ವಿಭಾಗ, ಉತ್ತರ ಪಾಲ್ಗುಣಿ ನಕ್ಷತ್ರೆ ಮೊದಲನೇ ಪಾದ ವಿಭಾಗ ಸಂಚಾರ ಇರುತ್ತೆ. ಯೋಗ ಬಂದು ಬ್ರಹ್ಮಯೋಗ, ಕರ್ಣ ಬಂದು ಗರ್ಜ ರಜಕರ್ಣ ಅವತ್ತಿರುತ್ತೆ. ಪುನರ್ವಸು ನಕ್ಷತ್ರ 4ನೇ ಪಾದದಲ್ಲಿ ಕರ್ಕಾಟಕ ರಾಶಿಗೆ ಗುರು ಸಂಚಾರ ಮಾಡ್ತಾ ಇದ್ದಾರೆ. ಅಂದಿನ ದಿವಸದ ಗುರುವಿನ ಸಂಚಾರ ಕಾಲ, ಗ್ರಹಕಾಲದ ಸಂಚಾರ ಕಾಲದ ಒಂದು ಡಿಗ್ರಿ ಅಂತಲೂ ನಾವೇನು ಹೇಳ್ತೀವಿ, 114.13 ಆ ಒಂದು ಸಂಚಾರ ಕಾಲ ಇರುತ್ತೆ. ಅಶ್ವೋಜ ಮಾಸ ಕೃಷ್ಣ ಪಕ್ಷದ ವಿಭಾಗದಲ್ಲಿ ತ್ರಯೋದಶಿ ತಿಥಿ ವಿಭಾಗದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಇದರಿಂದ ಯಾವ ಯಾವ ರಾಶಿಗಳಿಗೆ ಯಾವ ಯಾವ ಬದಲಾವಣೆ, ಇದು ಬಹಳಷ್ಟು ದಿವಸಗಳೇನು ಇರೋದಿಲ್ಲ. ಡಿಸೆಂಬರ್ ತಿಂಗಳ ವಿಭಾಗ 5ನೇ ತಾರೀಕುವರೆಗೂ ಇರುತ್ತೆ. ಇದು ವಕ್ರ ಗುರು ಅಂತ ಕರಿತೀವಿ. ಈ ಸಮಯದಲ್ಲಿ ವಕ್ರಗುರು ಆಗಿರ್ತಾರೆ ಅವರು. ಈ ವಕ್ರ ಕ್ಷೇತ್ರದಲ್ಲಿರೋದ್ರಿಂದ ಬಹಳಷ್ಟು ರಾಶಿಗಳಿಗೆ ಬಹಳಷ್ಟು ಬದಲಾವಣೆಗಳು ಆಗುತ್ತೆ. ಯಾವುದೇ ಶುಭ ಫಲಗಳು ಸ್ವಲ್ಪ ಕಡಿಮೆನೆ, ಅಶುಭ ಫಲಗಳೇ ಹೆಚ್ಚಾಗಿ ಕಂಡುಬರುತ್ತೆ. ನೋಡಿ, ಮೇಷರಾಶಿಯವರಿಗೆ 4ನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ರಿಂದ ಬಂಧುಗಳಿಂದ ಜಗಳವಾಗ್ತಕ್ಕಂಥದ್ದು, ಬಂಧುಗಳಿಂದ ಶತ್ರುತ್ವಗಳನ್ನು ಹೊಂದತಕ್ಕಂಥದ್ದು, ಮಾನಸಿಕ ವಿಶ್ವಾಸದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಂದ ಅಶಾಂತಿಗಳನ್ನು ಹೊಂದುವಂಥ ಸಂಘಟನೆಗಳು ನಡೀತಕ್ಕಂಥದ್ದು. ಮೊದಲೇ ಸಾಡೆ ಸಾತಿ ಶನಿ ಇದ್ದಾರೆ. ಆದ ಕಾರಣದಿಂದ ಇಲ್ಲಿ ಗುರು ಕೂಡ ವಕ್ರನಾಗೋದ್ರಿಂದ ಬಹಳಷ್ಟು ಸಮಸ್ಯೆಗಳನ್ನು ನಾವು ಹೊಂದಬೇಕಾಗಿರ್ತಕ್ಕಂಥದ್ದು ಬರುತ್ತೆ. ಶನಿ ಶಾಂತಿ ಮತ್ತು ಗುರು ಶಾಂತಿಯನ್ನು ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಗುರು ಶಾಂತಿ ವಿಭಾಗಕ್ಕೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ಆ ಮಂತ್ರವನ್ನು ಉಚ್ಚಾರಣೆ ಮಾಡಿ ಗುರುವಾರದ ದಿವಸ ಗುರುಗ್ರಹಕ್ಕೆ ಕಡಲೆಕಾಳು, ಹಳದಿ ವಸ್ತ್ರ, ಬೆಲ್ಲ, ತಾಂಬೂಲ ಸಮೇತವಾಗಿ ಹಳದಿ ಬಣ್ಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದಾದ್ರೂ ಹಣ್ಣುಗಳಾಗಿದ್ರೂ ಆಗಿರಬಹುದು. ಒಂದು ಗುರು ನಿಮಗೆ ಅನಿಸುವಂಥ, ನಿಮ್ಮ ಮನಸ್ಸಿಗೆ ಅನಿಸುವಂಥ ಗುರು ಅಂತಕ್ಕಂಥ ವ್ಯಕ್ತಿಗಳಿಗೆ ಕೊಟ್ಟು ಅದನ್ನು ನಮಸ್ಕಾರ ಮಾಡ್ಕೊಳ್ಳಿ. ದಯವಿಟ್ಟು ಮರಿಬೇಡಿ. ಶನಿ ಶಾಂತಿನೂ ಕೂಡ ದಯವಿಟ್ಟು ಮರಿಬೇಡಿ. ಶನಿ ಗುರು ಎರಡೂ ವಕ್ರವಾಗಿರ್ತಕ್ಕಂಥದ್ದಾದಾಗ ಬಹಳಷ್ಟು ಗೊಂದಲಗಳಾಗೋದ್ರಿಂದ ಶನಿವಾರ ಶನಿವಾರ ಶನೇಶ್ವರನಿಗೆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡ್ತಕ್ಕಂಥದ್ದನ್ನು ದಯವಿಟ್ಟು ಮೇಷರಾಶಿಯವರು ಮರಿಬೇಡಿ. ನೋಡಿ, ವೃಷಭ ರಾಶಿಯವರಿಗೆ 3ನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಗುರು ಸಂಚಾರವಾಗ್ತದ್ರಿಂದ ಅವರಿಗೆ ಭೂನಾಶ, ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಗೊಂದಲಗಳಾಗ್ತಕ್ಕಂಥದ್ದು, ಜಗಳಗಳು ಬರ್ತಕ್ಕಂಥದ್ದು, ಭೂಮಿ ವಿಚಾರದ ಯಾವುದಾನ ಹಳೆಯ ಗೊಂದಲಗಳಿದ್ರೆ ಅದು ಇವಾಗ ದೊಡ್ಡ ಪ್ರಮಾಣದಲ್ಲಿ ಬೆಳೀತಕ್ಕಂಥದ್ದು ಆಗುತ್ತೆ. ಈ ಸಮಯದಲ್ಲಿ ಯಾವುದೇ ಆ ಥರದ ಘಟನೆಗಳಿಗೆ ನೀವು ಭಾಗವಹಿಸಿದ್ರೆ ಬಹಳ ಒಳ್ಳೆಯದು.
ಮನೆಗೆ ಕಟ್ತಾ ಇರ್ತಕ್ಕಂಥ ವಿಧಾನದಲ್ಲಾಗಿರ್ಬಹುದು, ಸೈಟಿಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀವಿ ನಾವು ಅಂತಂದಾಗ ಸ್ವಲ್ಪ ಅದನ್ನೇನಾದರೂ ಪೋಸ್ಟ್ಪೋನ್ ಮಾಡೋಕ್ಕಾದರೆ ಸ್ವಲ್ಪ ರಿಜಿಸ್ಟ್ರೇಷನ್ ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಮನೆ ಕಟ್ತಾ ಇರ್ತಕ್ಕಂಥವ್ರಾಗಿದ್ದರೆ ಅಲ್ಲೇನು ಗೊಂದಲ ಮಾಡ್ಕೋಬೇಡಿ ದಯವಿಟ್ಟು. ಅಲ್ಲಿ ಇಲ್ಲಿ ಯಾವುದೇ ಥರದ ಅಶಾಂತಿ ವಿಭಾಗದ ಮಾತುಕತೆಗಳನ್ನು ಮಾತಾಡೋಕ್ಕೆ ಹೋಗಬೇಡಿ, ಎಚ್ಚರಿಕೆಯಿಂದ ಇರಿ. ಆದರೂ ನೀವು ಕೂಡ ಅಷ್ಟೇ, ಹಿರೀಕರು, ನಿಮ್ಮ ಹಿರೀಕರು ಅಂತಲೇ ಯಾರು ಇರ್ತಾರಲ್ವ ಪಿತೃಗಳು, ಅವ್ರಿಗೆ ಆಗಿರ್ಬೋದು ಅಥವಾ ನಿಮಗೆ ಅನಿಸುವಂತಕ್ಕಂಥ ವಯಸ್ಸಾಗಿರ್ತಕ್ಕಂಥ ಒಂದು 60 ವರ್ಷ ಆಗಿರ್ತಕ್ಕಂಥ ವೃದ್ಧಾತ್ಮಕರಿಗೆ ಅವರಿಗೆ ಭೋಜನವನ್ನು ಹಾಕಿ ಅವರ ಎಂಜಿಲಲ್ಲಿ ಎತ್ತೋದ್ರಿಂದ ಖಂಡಿತವಾಗ್ಲೂ ಗುರುವಿನ ಅನುಗ್ರಹ ಸ್ವಲ್ಪ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಮಿಥುನ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಗುರು ಸಂಚಾರ ಮಾಡೋದ್ರಿಂದ ಸ್ವಲ್ಪ ಬಿಡುಗಡೆಯನ್ನು ಹೊಂದುತ್ತಾರೆ. ಗುರು ಈಗಾಗಲೇ ಅವರ ರಾಶಿಯಲ್ಲಿ ಇರೋದ್ರಿಂದ ಅವ್ರಿಗೆ ನಂತ ಶುಭ ಫಲ ಇರಲಿಲ್ಲ, ಸ್ವಲ್ಪ ವಕ್ರಗತಿನೇ ಇತ್ತು. ಈಗಲೂ ಕೂಡ ವಕ್ರಗತಿನೇ ಇರುತ್ತೆ, ಆದರೆ ಯಾವುದೇ ಥರದ ಪ್ರತಿಫಲ ಏನು ಬರ್ತಾ ಇಲ್ಲ. ಸ್ವಲ್ಪ ರಿಲೀಫ್, 100ಕ್ಕೆ ಒಂದು 40 ಭಾಗ ಒಂದು ಸ್ವಲ್ಪ ರಿಲೀಫ್ ತನ್ನ ಹೊಂದುತ್ತಾರೆ. ಈಗ ಯಾವುದಾದ್ರು ಕಲ್ಯಾಣ ಆಗ್ತಕ್ಕಂಥದ್ದಾಗಿರಬಹುದು ಅಥವಾ ಗರ್ಭಧಾರಣೆ ಆಗದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಈ ಸಮಯದಲ್ಲಿ ಗರ್ಭಧಾರಣೆ ಆಗ್ತಕ್ಕಂಥ ಫಲಗಳನ್ನು ಗುರು ನೀಡ್ತಕ್ಕಂಥದ್ದು ಆಗತ್ತೆ. ಆದರೂ ಕೂಡ ಎಚ್ಚರಿಕೆಯಿಂದ ಇರಿ. ಎರಡನೇ ಮನೆಯಲ್ಲಿ ಗುರು ಸಂಚಾರ ಮಾಡೋದ್ರಿಂದ ಕಟಕ ರಾಶಿ ವಿನಿಮಯದಲ್ಲಿ ಮಾನ್ಯ ಹಾನಿಗಳನ್ನು ಮಾಡುವಂಥ ಜನಗಳು ಬರ್ತಾರೆ, ನಮಗೆ ಗೊಂದಲವನ್ನು ಮಾಡಿಸುವಂಥ ಜನಗಳು ಬರ್ತಾರೆ. ಅಂದರೆ ಹೇಳ್ಕೊಟ್ಟವ್ರ ಮಾತಿಂದ ನಾವು ಮನೆ ಹಾಳು ಮಾಡ್ಕೊಳ್ತೀವಿ ಅಂತೀವಲ್ಲ, ಆ ಥರದ ಸಮಸ್ಯೆಗಳು ಇಲ್ಲಿ ಬರುತ್ತೆ. ಅದರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಕಿವಿ ಮಾತುಗಳಿಗೆ ಹೊಂದು ಮಾಡ್ಕೋಬೇಡಿ ನಿಮ್ಮನ್ನು. ಕರ್ಕಾಟಕ ರಾಶಿಯವರಿಗೆ ಒಂದನೇ ಮನೆಯಲ್ಲಿ ರಾಹು ಗುರು ಸಂಚಾರ ಮಾಡೋದ್ರಿಂದ ಬಹಳಷ್ಟು ಅಶುಭ ಇದೆ. ಅನಾರೋಗ್ಯದ ವ್ಯತ್ಯಾಸಗಳು ಹೆಚ್ಚಾಗಿ ಬರ್ತಕ್ಕಂಥದ್ದಾಗತ್ತೆ. ಗುರು ವಕ್ರಗತಿಯಲ್ಲಿ ಇರ್ತಕ್ಕಂಥದ್ರಿಂದ ಬಹಳಷ್ಟು ವಾದ ವಿವಾದಗಳಿರ್ತಕ್ಕಂಥ ಯಾವುದಾದ್ರೂ ವಿಚಾರಗಳಿದ್ದರೆ ಅದು ದೊಡ್ಡ ಪ್ರಮಾಣದಲ್ಲಿ ಬೆಳೀತಕ್ಕಂಥದ್ದು ಇವಾಗ ಆಗತ್ತೆ. ಯಾವುದು ವಾದ ವಿವಾದಗಳನ್ನು ಮಾಡ್ಕೊಳ್ದೇ ಇದ್ರೆ ಬಹಳ ಒಳ್ಳೆಯದು. ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಳ್ಳೋದು ಗುರುವಾರ ಗುರುವಾರ, ಮತ್ತು ನರಸಿಂಹಸ್ವಾಮಿಗೆ ಕಡಲೆಕಾಳನ್ನು ದಾನವಾಗಿ ಕೊಡ್ತಕ್ಕಂಥದ್ದು ಕೊಡಿ. ನೋಡಿ, ಕಡಲೆಕಾಳು ದಾನವಾಗಿ ಕೊಡಿ ಅಂತ ಹೇಳಿದ್ದೀನಿ. ದಯವಿಟ್ಟು ಯಾರೇ ಯಾವುದೇ ದಾನ ಕೊಟ್ಟರು ಕೂಡ ತಾಂಬೂಲವಿಲ್ಲದಂತೆ ದಯವಿಟ್ಟು ಯಾವುದು ಕೊಡಬೇಡಿ. ಅದು ಕೊಟ್ಟರೆ ಅದರ ಫಲ ಸಿಗೋದು. ಸಿಂಹರಾಶಿಯವರಿಗೆ 12ನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾರೆ, ಸಂಚಾರ ಮಾಡಿರ್ತಾರೆ. ಮೊದಲೇ ಕೇತು ನೀಚ ಕ್ಷೇತ್ರದಲ್ಲಿ ಸಿಂಹರಾಶಿಯಲ್ಲಿ ಇರ್ತಕ್ಕಂಥದ್ರಿಂದನೂ ಮತ್ತು ಗುರು 12ನೇ ಮನೆಯಲ್ಲಿ ಬರೋದ್ರಿಂದನೂ ದುಃಖ ಪ್ರಾಪ್ತಿ, ದುಃಖಗಳು ಪ್ರಾಪ್ತಿಯಾಗುವಂಥ ಘಟನೆಗಳು ಈಗ ನಡೆಯುತ್ತೆ. ಆದ್ದರಿಂದ ಯಾವ ಘಟನೆಗಳಲ್ಲೂ ಯಾವ ವಿಚಾರದಲ್ಲೂ ಹೆಚ್ಚಾಗಿ ಉದ್ರೇಕಗೊಂಡ್ಕೋಬೇಡಿ, ಮಾನಸಿಕವಾಗಿ ರೋಗ ಮಾಡ್ಕೋಬೇಡಿ, ಅಶಾಂತಿಯನ್ನು ಪಡೆದುಕೊಳ್ಳೋಕೆ ಹೋಗಬೇಡಿ, ಎಚ್ಚರಿಕೆಯಿಂದ ಇರಿ. ಇದು ಡಿಸೆಂಬರ್ 5ನೇ ತಾರೀಕುವರೆಗೂ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಈ ಸಮಯದಲ್ಲಿ ಯಾವುದಾದ್ರೂ ಗೊಂದಲಗಳನ್ನು ಮಾಡಿಕೊಂಡು ಉದ್ರೇಕ ಮಾಡಿಕೊಂಡ್ರೆ ಅದು ಬಹಳಷ್ಟು ರಾಜಪೀಡೆ, ರಾಜಗೊಂದಲ ಅಂತಕ್ಕಂಥದ್ದು ವಿಚಾರಗಳಾಗತ್ತೆ. ಆದ ಕಾರಣದಿಂದ ಈ ರಾಜಪೀಢಿಗಳು ಅಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಕೋರ್ಟು ಕಚೇರಿ ಸನ್ನಿವೇಶಗಳು ಬಂಧನಕ್ಕೆ ಸಿಗಾಕೊಳ್ಳುವಂಥದ್ದು ಬರುತ್ತೆ. ದಯವಿಟ್ಟು ಆ ಥರದ್ದು ಯಾವುದು ಕೂಡ ಮಾಡ್ಕೊಳಕ್ಕೆ ಹೋಗಬೇಡಿ. ಪ್ರತಿದಿನ ಬೆಳಗ್ಗೆ ಅಶ್ವತ್ಥನಾರಾಯಣನ ಪೂಜೆಯನ್ನು ಮಾಡ್ತಕ್ಕಂಥದ್ದು ದಯವಿಟ್ಟು ಮರಿಬೇಡಿ, ನಿಮಗೆ ಬಹಳ ಒಳ್ಳೆಯದು. ಸೂರ್ಯನಾರಾಯಣ ಸ್ವಾಮಿಯ ಆಕಾಶ ಪ್ರಕಾಶ ವಿನಿಮಯಕ್ಕೂ ಮತ್ತು ಗುರುಗ್ರಹ ವಿಭಾಗಕ್ಕೆ ಅಶ್ವತ್ಥನಾರಾಯಣ ಸ್ವಾಮಿಯನ್ನು ಪ್ರದಕ್ಷಿಣೆ ಮಾಡಿಕೊಂಡು ನಿಮ್ಮ ಕೈಲಾದಷ್ಟು ತುಪ್ಪದ ದೀಪವನ್ನು ಅಂಟಿಸ್ಕೊಳ್ತಕ್ಕಂಥದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನಕ್ಕೆ ಬರುವಂಥ ಅಶುಭ ದಿನಗಳ ಅಶುಭ ಬೆಳಕು, ಅಶುಭ ದೃಷ್ಟಿಗಳ ದೋಷಗಳನ್ನು ಸುಟ್ಟಾಕತ್ತೆ. ದಯವಿಟ್ಟು ಅಶ್ವತ್ಥನಾರಾಯಣ ಪೂಜೆ ಮಾಡೋದನ್ನು ಮರಿಬೇಡಿ. ಕನ್ಯಾ ರಾಶಿಯವರಿಗೆ 11ನೇ ಮನೆ ವಿಭಾಗದಲ್ಲಿ ಗುರು ಬರೋದ್ರಿಂದ ಸ್ವಲ್ಪ ಒಳ್ಳೆಯ ಫಲಗಳನ್ನು ಅವರು ಹೊಂದುತ್ತಾರೆ. ಮಾನ್ಯ, ಯಾವತ್ತೂ ಮಾಡಿರ್ತಕ್ಕಂಥ ಕೆಲಸಕ್ಕೆ ಇವಾಗ ನಿಮಗೆ ರೆಸ್ಪೆಕ್ಟ್ ಬರ್ತಕ್ಕಂಥದ್ದು ಬರುತ್ತೆ. ಒಳ್ಳೆಯ ಗೌರವಗಳನ್ನು ಕೊಡ್ತಾರೆ, ಜನ ಗುರುತಿಸ್ತಾರೆ. ಈಗ ಇದನ್ನು ಸ್ವಲ್ಪ ಎಚ್ಚರಿಕೆಯಿಂದ ನೋಡಿಕೊಂಡು ಆ ಸಮಯವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಬಹಳ ಒಳ್ಳೆಯ ಸ್ಥಾನದಲ್ಲಿ ಗುರು ಬರ್ತಾ ಇರೋದ್ರಿಂದ ಒಳ್ಳೆಯದು. ತುಲಾ ರಾಶಿಯವರಿಗೆ 10ನೇ ಮನೆ ವಿಭಾಗದಲ್ಲಿ ಗುರು ಬರೋದ್ರಿಂದ ನಷ್ಟಕಾರಕ. ಪಾಪ ಬಹಳಷ್ಟು ಏನೋ ಒಂದು ಬಂಡವಾಳ ಹಾಕಿರ್ತೀರಾ, ಅದು ಯಾವುದಕ್ಕಾನ ಪ್ರಾಜೆಕ್ಟಿಗೆ ದುಡ್ಡು ಕೊಟ್ಟಿರ್ತೀರಾ, ಅದೆಲ್ಲ ಮಾಡಿರ್ತೀರಾ. ಇವಾಗ ಅವ್ರ ನಷ್ಟ ಆಗುತ್ತೆ, ಅದರಿಂದ ಲಾಭ ಬರೋದಿಲ್ಲ, ಅದರಿಂದ ನಮ್ಮನ್ನು ಮೋಸ ಮಾಡಿ ಹೋಗ್ತಕ್ಕಂಥ ಜನಗಳು ಬರ್ತಕ್ಕಂಥದ್ದು ಇದು ಈ ಪ್ರಸಂಗ ಸ್ವಲ್ಪ ಇರುತ್ತೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ, ಯಾವುದೇ ಜನಗಳ ಹತ್ರ ಮೋಸ ಹೋಗದೆ ಇರ್ತಕ್ಕಂಥದ್ದನ್ನು ನೋಡ್ಕೊಳ್ಬೇಕಾದ್ರೆ ನಿಮ್ಮ ಕೈಯಲ್ಲಿದೆ. ಇದಕ್ಕೆ ಯಾವ ಶಾಂತಿನೂ ಮಾಡೋಕ್ಕಾಗಲ್ಲ. ದಿನ ಬೆಳಗ್ಗೆದ್ರೆ ಮನುಷ್ಯರು ಯಾವ ಯಾವ ರೀತಿ ಬರ್ತಾರೆ ನಮಗೆ ಗೊತ್ತಾಗೋದಿಲ್ಲ. ಅದನ್ನು ನೀವೇ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ವೃಶ್ಚಿಕ ರಾಶಿ ವಿಭಾಗದವ್ರಿಗೆ 9ನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಿದ್ದಾನೆ. ಇಷ್ಟು ದಿವಸ ಅಷ್ಟಮದಲ್ಲಿದ್ದ 9ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಬಹಳ ಸ್ವಲ್ಪ ಒಳ್ಳೆಯ ಬದಲಾವಣೆಗಳನ್ನು ಕಾಣ್ತಕ್ಕಂಥದ್ದು. ವಕ್ರಶ ಗುರು ಇದ್ರೂ ಕೂಡ ಲಾಭದಾಯಕನಾಗಿರ್ತಾನೆ. ಸ್ವಲ್ಪ ಲಾಭದಾಯಕವಾದ ಗುರು. ಈ ಸಮಯಗಳಲ್ಲಿ ಯಾವುದಾದ್ರೂ ನಿಮ್ಮ ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳು ಯಾವುದಾದ್ರೂ ಇದ್ದರೆ ಈ ಸಮಯದಲ್ಲಿ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ಸಮಯ ಎರಡು ತಿಂಗಳ ಕಾಲದಲ್ಲಿ ಖಂಡಿತವಾದ ಲಾಭದಾಯಕವನ್ನು ನಿಮಗೆ ತೋರಿಸುತ್ತೆ. ಧನುರ್ರಾಶಿಯವರಿಗೆ ಇಷ್ಟು ದಿವಸಗಳ ಕಾಲ ಸಪ್ತಮ ಕ್ಷೇತ್ರದಲ್ಲಿ ಗುರು ಇದ್ದ, ಸ್ವಲ್ಪ ಲಾಭದಾಯಕವಾಗಿದ್ದ, ಉತ್ತಮ ಸ್ಥಾನದಲ್ಲಿದ್ದರು. ಈಗ ಅಷ್ಟಮದಲ್ಲಿ ಬರೋದರಿಂದ ಸ್ವಲ್ಪ ಮಾಡಿರ್ತಕ್ಕಂಥ ವ್ಯವಹಾರಗಳಲ್ಲೇ ಹೆಚ್ಚಾಗಿ ಪೀಡಿಸುವಂಥ ಜನಗಳು, ಅಥವಾ ನಮ್ಮನ್ನು ಹೀಯಾಳಿಸುವಂಥ ಜನಗಳು, ಅಥವಾ ನಮ್ಮನ್ನು ನೀವು ಮಾಡಿಕೊಟ್ಟಿದ್ದ ಕೆಲಸ ಸರಿ ಇಲ್ಲ, ನಿಂತೋಗಿದೆ, ಹಾಗೆ ಹೀಗೆ ಅಂತ ಮಾಡ್ತಕ್ಕಂಥ ಜನಗಳು ನಮ್ಮನ್ನು ಗೋಳಿಕೊಳ್ತಕ್ಕಂಥವ್ರು ಸ್ವಲ್ಪ ಬರ್ತಾರೆ. ಎಚ್ಚರಿಕೆಯಿಂದ ತಗೊಳ್ಳಿ. ಪ್ರತಿ ಗುರುವಾರ ದಿನ ಏಕೆ ನಿಮ್ಮ ರಾಶಾಧಿಪತಿ ಗುರುನೇ ಆಗ್ತಕ್ಕಂಥದ್ರಿಂದ ಅದು ಗುರುಗ್ರಹಕ್ಕೆ ಗುರುವಾರದ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಾಗಿರ್ಬೋದು, ಅಥವಾ ರಾಯರ ದೇವಸ್ಥಾನದಲ್ಲಾಗಿರ್ತಕ್ಕಂಥದ್ದಾಗಿರ್ಬೋದು, ನರಸಿಂಹಸ್ವಾಮಿ ದೇವಸ್ಥಾನದಲ್ಲಾಗಿರ್ಬೋದು ಅರ್ಚನೆ ಮಾಡಿಸಿಕೊಂಡು ಅಲ್ಲಿ ಬೆಲ್ಲದ ದೀಪ ಅಂಟಿಸ್ತಕ್ಕಂಥದ್ದನ್ನು ಸ್ವಲ್ಪ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದು. ತುಪ್ಪದ ದೀಪ, ಬೆಲ್ಲದ ದೀಪದಲ್ಲಿ ತುಪ್ಪದ ದೀಪ ಅಂಟಿಸೋದನ್ನು ಮಾಡ್ಕೊಳ್ಳಿ. ಅದ್ರ ಮೇಲೆ ಆಗಲಿಲ್ಲ ಅಂತ ಹೇಳಿದ್ರೆ ಕಡಲೆಕಾಳನ್ನು ದಾನವಾಗಾದರೂ ಕೊಡೋತಕ್ಕಂಥದ್ದನ್ನು ಇಟ್ಕೊಳ್ಳಿ. ಮಕರ ರಾಶಿಯವರಿಗೆ ಬಹಳ ಒಳ್ಳೆಯದು. ಸಪ್ತಮ ಕ್ಷೇತ್ರದಲ್ಲಿ ಗುರು ಸಂಚಾರ ಮಾಡ್ತಿದ್ದಾನೆ. ಇಷ್ಟು ದಿವಸ ಷಷ್ಠಮ ಕ್ಷೇತ್ರದಲ್ಲಿದ್ದ ಶತ್ರು ಬಾಧೆಗಳು ಹೆಚ್ಚಾಗಿ ಬರ್ತಿತ್ತು. ಈಗ ಸಪ್ತಮ ಕ್ಷೇತ್ರದಲ್ಲಿ ಬರೋದ್ರಿಂದ ಜಯ, ಯಾವ ಶತ್ರುಗಳ ಬಾಧೆಗಳಿತ್ತು ಅಂತ ಅನ್ಕೊಂತಿದ್ರು ಇಷ್ಟು ದಿವಸಗಳ ಕಾಲ, ಅದರಿಂದ ಹೊರಗೆ ಬಂದು ಅದರಿಂದ ಜಯವನ್ನು ಪಡಿತಕ್ಕಂಥದ್ದು ಬರುತ್ತೆ. ಸೌಖ್ಯ ಸುಖ ಎರಡೂ ಕೂಡ ಉತ್ತಮವಾದ ಫಲ ಇದೆ. ಕುಂಭರಾಶಿಯವರಿಗೆ ಆರನೇ ಮನೆಯಲ್ಲಿ ಗುರು ಬರ್ತಾ ಇದ್ದಾನೆ. ಅದಕ್ಕೆ ಮೊದಲು ಐದನೇ ಮನೆಯಲ್ಲಿದ್ದರು, ಬಹಳಷ್ಟು ಒಳ್ಳೆಯ ಸ್ಥಾನ. ಈಗ ಐದನೇ ಮನೆಯಲ್ಲಿ ಬರೋದ್ರಿಂದ ನಿಮ್ಮ ಹಿತಚಿಂತಕರೇ ನಿಮಗೆ ಹಿತಶತ್ರುಗಳಾಗ್ತಾರೆ. ಯಾರ ಹತ್ರ ಎಷ್ಟು ಮಾತಾಡಬೇಕು, ಯಾರ ಹತ್ರ ಹೇಗಿರಬೇಕು, ಗಂಭೀರತೆ ಗಾಂಭೀರ್ಯತೆಯನ್ನು ನೀವೇ ಪಡೆದುಕೊಳ್ಬೇಕು. ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ನೀವು ಕೂಡ ಅಷ್ಟೇ, ಗುರುವಾರ ಗುರುವಾರ ಕಡಲೆಕಾಳು ತಾಂಬೂಲ ಸಮೇತವಾಗಿ ಬೆಲ್ಲದ ಜೊತೆಯಲ್ಲಿ, ಈಶ್ವರ ಇಲ್ಲದಂತೆ ಯಾವ ದಾನ ಆಗೋದಿಲ್ಲ, ಬೆಲ್ಲದ ಸಮೇತವಾಗಿ ಗುರುಗ್ರಹದ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ನವಗ್ರಹಗಳ ಹತ್ರ ಪೂಜೆಯನ್ನು ಮಾಡಿ ವೃದ್ಧಾತ್ಮರಾಗಿರ್ತಕ್ಕಂಥವ್ರಿಗೆ ದಾನವನ್ನು ಕೊಡ್ತಕ್ಕಂಥದ್ದು ದಯವಿಟ್ಟು ಮರಿಬೇಡಿ. ಇದು 2 ತಿಂಗಳ ಕಾಲ ಕೂಡ ನೀವು ಮಾಡ್ಕೊಳ್ಬೇಕು. 5ನೇ ತಾರೀಕುವರೆಗೂ ಕೂಡ ಮಾಡ್ಕೊಳ್ಳೋದು ಒಳ್ಳೆಯದು. ಮೀನರಾಶಿಯವರಿಗೆ ಇಷ್ಟು ದಿವಸಗಳ ಕಾಲ 4ನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಿತ್ತು. ಅದರಿಂದ ಬಂಧುಗಳಿಂದೆಲ್ಲ ಅಸಮಾಧಾನ, ಅಸೌಖ್ಯತೆ ಎಲ್ಲ ಬರ್ತಿತ್ತು. ಈಗ 5ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಲಾಭದಾಯಕನಾಗಿರ್ತಾನೆ. ಯಾವುದಾದ್ರೂ ನೀವು ಕೆಲಸಗಳನ್ನು ಪ್ರಾರಂಭಿಸ್ಕೋಬೇಕು, ಟ್ರಾನ್ಸ್ಫರ್ ಮಾಡ್ಕೋಬೇಕು, ಅಥವಾ ನೀವು ಬೇರೆ ಕಡೆ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕ್ಕೋಬೇಕು, ಈ ಥರದ ಪ್ರಸಂಗಗಳು ಯಾವ್ದಾನ ಇದ್ದರೆ ದಯವಿಟ್ಟು ಈ ಸಮಯದಲ್ಲಿ ಪ್ರಯತ್ನ ಮಾಡಿ. ಮೀನರಾಶಿಯವರಿಗೆ ಸಾಡೆ ಸಾತಿ ಶನಿ ವಕ್ರವಾಗಿದ್ರೂ ಕೂಡ ಗುರು 5ನೇ ಮನೆಯಲ್ಲಿ ಬಂದಿರೋದ್ರಿಂದ ಈ ಒಂದು 2 ತಿಂಗಳ ಕಾಲ ನಿಮಗೆ ಒಂದು ಶುಭ ಫಲವನ್ನು ಭಗವಂತ ನೀಡ್ತಾನೆ. ದಯವಿಟ್ಟು ಈ ಸಮಯವನ್ನು ಉಪಯೋಗಿಸ್ಕೊಳ್ಳಿ. ಈ ರೀತಿಯಾಗಿ ಸಂಚಾರ 5ನೇ ತಾರೀಕು 12ನೇ ತಿಂಗಳು 2025 ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ವಿಭಾಗದವರೆಗೂ, ಪ್ರತಿ ತಿಥಿ ವಿಭಾಗದವರೆಗೂ ನಡ್ಕೊಂಡು ಹೋಗುತ್ತೆ. ಸಂಜೆ 7:22 ಗುರು ಮತ್ತೆ ಮಿಥುನ ರಾಶಿಗೆ ಹಿಂಬದು ಬರ್ತಾರೆ. ಆ ಸಮಯ ಕೂಡ ಆ ಒಂದು ಗ್ರಹ ಸಂಚಾರದ ಒಂದು ಡಿಗ್ರಿ ಅಂತ ನಾವು ಏನು ಮಾಡಿ ಹೇಳ್ತೀವಿ, ಅದು ಅವತ್ತೂ ಕೂಡ 114.13 ಇರುತ್ತೆ. ನೋಡಿ, ಇವತ್ತು ಗುರು 18ನೇ ತಾರೀಕು ಸಂಚಾರ ಮಾಡ್ತಾ ಇದ್ದಾಗಲೂ ಅದೇ ಡಿಗ್ರಿ ಇರುತ್ತೆ. 5ನೇ ತಾರೀಕು ವಿಭಾಗದಲ್ಲೂ ತಿರ್ಗಾ ಇದು ವಾಪಸ್ ಹೋಗಬೇಕಾದ್ರೂ ಕೂಡ ಅದೇ ಡಿಗ್ರಿ ಇರುತ್ತೆ. ಅದಕ್ಕೋಸ್ಕರ ಇದನ್ನು ವಕ್ರ ಗುರು ಅಂತ ಕರೀತಾರೆ. ದಯವಿಟ್ಟು ನಾವು ಕೊಡುವಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಕ್ಕಂಥ ಮಂತ್ರವನ್ನು ಆ ಸ್ಫಟನೆ ಮಾಡಿ ಗುರುವಿನ ಶಾಂತಿಯನ್ನು ಮಾಡ್ಕೊಳ್ಳಿ ಎಲ್ಲರೂ. ಅವರವರ ರಾಶಿಗಳಿಗೆ ಅವರವರ ಫಲಗಳನ್ನು ಭಗವಂತ ಕೊಡ್ತಾನೆ. ಇದರ ಮೇಲೆ ನಿಮ್ಮ ನಿಮ್ಮ ದಶಾಭುಕ್ತಿಗಳನ್ನು ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನಾವು ಇದು ರಾಶಿ ಮುಖಾಂತರದಲ್ಲಿ ಹೇಳ್ತಾ ಇದ್ದೀವಿ, ನಕ್ಷತ್ರ ಮುಖಾಂತರದಲ್ಲಿ ಭಾಳಷ್ಟು ಬದಲಾವಣೆ ಇರುತ್ತೆ. ಇವಾಗ ನಿಮಗೆ ಸಿಂಹರಾಶಿ ವಿಭಾಗದಲ್ಲೇ ಇಟ್ಕೊಳ್ಳಿ. ಅಷ್ಟು ಗುರು 12ನೇ ಮನೇಲಿದ್ದಾನೆ, ನೀಚ ಕ್ಷೇತ್ರದಲ್ಲಿದ್ದಾನೆ. ಆದರೆ ಮಕ ನಕ್ಷತ್ರದವ್ರಿಗೆ ಇವತ್ತಿನ ಒಂದು ವಯಸ್ಸಿನ ವಿಭಾಗದಲ್ಲಿ ಅವ್ರ ಗುರು ದಶೆನೇ ನಡೀತಾ ಇರಬಹುದು, ಇನ್ನೊಬ್ಬರಿಗೆ ಶುಕ್ರ ದಶೆ ನಡೀತಾ ಇರಬಹುದು. ಆ ದಶಾಭುಕ್ತಿಗಳ ಮುಖಾಂತರದಲ್ಲಿ ಅವರವರಿಗೆ ಫಲ ಪುಷ್ಪಗಳು ಬರುತ್ತೆ. ಇದನ್ನು ನಾವು ರಾಶಿ ಮುಖಾಂತರದಲ್ಲಿ ತಿಳಿಸಿರ್ತೀವಿ. ನಿಮ್ಮ ಜಾತಕದ ಮುಖಾಂತರದಲ್ಲಿ ಯಾವ ದಶಾಭುಕ್ತಿ ನಡೀತಿದೆಯೋ ಅದರ ಮುಖಾಂತರದಲ್ಲಿ ಇದರ ಫಲ ಪುಷ್ಪಗಳು ನಿಮಗೆ ಸಿಗುತ್ತೆ. ದಯವಿಟ್ಟು ಇದನ್ನು ಹೇಳಿದ ತಕ್ಷಣ ಇದೇ ಆಗ್ಬಿಡುತ್ತೆ ಅಂತ ಅನ್ಕೋಬಾರ್ದು. ನಮ್ಮ ನಮ್ಮ ಪರ್ಸನಲ್ ಜಾತಕಗಳನ್ನು ದಯವಿಟ್ಟು ಪರಿಶೀಲನೆ ಮಾಡಬೇಕು. ನಂತರ ಇದರ ಪ್ರತಿಫಲಗಳನ್ನು ನೀವು ಹೊಂದುತ್ತೀರ. ಸರ್ವೇ ಜನ ಸುಖಿನೋ ಭವಂತು. ಗುರುಭ್ಯೋ ನಮಃ. ಹರಿ ಓಂ.